ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ ಎರಡು ನೂರ ಇಪ್ಪತ್ತೈದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮಳೆ ಹೋಯ್ತು ಅಂತ ಮಳೆ ರಾಯನ ಬೈಬೇಡ್ರಿ, ಮಳೆ ಹೋಯ್ತು ಅಂತ ಮಳೆ ರಾಯನ ಬೈಬೇಡ್ರಿ, ಒಕ್ಕೋಳ ಹೊನ್ನ ಸೆರಗಲ್ಲಿ ಕಟ್ಕೊಂಡು, ಹೊಕ್ಕೋಳವನ್ನ ಸೆರಗಲ್ಲಿ ಕಟ್ಕೊಂಡು ಸಾಲಕ್ಕೆ ಹೋಗ್ಯಾನೆ ಮಳೆರಾಯ, ಹೊಕ್ಕೋಳವನ್ನ ಸೆರಗಲ್ಲಿ ಕಟ್ಕೊಂಡು ಸಾಲಕ್ಕೆ ಹೋಗ್ಯಾನ ಮಳೆರಾಯ. ಇಲ್ಲಿ ಮಳೆ ಹೋದಾಗ ಕೃಷಿ ಮೂಲ ಸಂಸ್ಕೃತಿ, ಕೃಷಿಯನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು, ಬೆಳೆಯನ್ನೇ ಆಶ್ರಯವಾಗಿ ಆಧಾರವಾಗಿ ಬದುಕಿನ ಆ ಒಂದು ಭದ್ರತೆಯಾಗಿ ಮಾಡಿಕೊಂಡಂತಹ ಕಾಲಘಟ್ಟದಲ್ಲಿ ಏಕಾಏಕಿಯಾಗಿ ಮಳೆ ಹೋಯ್ತು ಅಂದಾಗ ಕೃಷಿಕರಿಗೆ ಒಂದು ರೀತಿ ಅಭದ್ರತೆ ಕಾಡ್ತದೆ. ಏನಾಯ್ತು ನಮ್ಮ ಬದುಕು ಅನ್ನುವ ಒಂದು ಆತಂಕ ಸಹ ಕಾಡ್ತಕ್ಕಂತಹದ್ದು ಸಹಜ. ಆಗ ಅಂತಹ ಕಾಲದಲ್ಲಿ ಎಲ್ಲೋ ಒಂದ್ ಕಡೆಗೆ ತಮ್ಮೊಳಗೆ ಆತ್ಮಸ್ಥೈರ್ಯವನ್ನ ತುಂಬಿಕೊಳ್ಳಿಕ್ಕೆ, ತಮ್ಮೊಳಗೆ ಆ ಒಂದು ಗಟ್ಟಿತನವನ್ನ, ಗಟ್ಟಿ ಮನಸ್ಸನ್ನ ಮಾಡಿಕೊಂಡು ಕಾಲ ಬರೋವರೆಗೂ ಕಾಯ್ಬೇಕು, ಆಗ ಮಳೆರಾಯ ಬಂದೇ ಬರ್ತಾನೆ ಅನ್ನುವ ಒಂದು ಆಶಾಭಾವವನ್ನ ಹೊತ್ಕೊಂಡು ಇಂತಹ ತ್ರಿಪದಿಗಳನ್ನ ಕಟ್ಟಿರುವಂತಹದ್ದನ್ನ ನೋಡ್ತೇವೆ. ಮಳೆ ಹೋಯ್ತು ಅಂತ ಮಳೆರಾಯನ ಬೈಬೇಡ್ರಿ. ಅಂತಹ ಸ್ಥಿತಿಯಲ್ಲೂ ಸಹ ಅವರು ಮಳೆರಾಯನ ಬೈಲಿಕ್ಕೆ ತಯಾರಿಲ್ಲ. ಅಂದ್ರೆ ಅಷ್ಟೊಂದು ಆ ಮಳೆರಾಯನ ಬಗ್ಗೆ ಅಪಾರವಾದ ನಂಬಿಕೆ ಅವರಿಗೆ. ಎಲ್ಲ ಒಂದ್ ಕಡೆಗೆ ಯಾವತ್ತಿದ್ರು ಒಂದ್ ದಿವಸ ಮಳೆ ಬಂದೇ ಬರ್ತದೆ, ನಮಗೆ ಆ ಒಂದು ಅನ್ನಕ್ಕೆ ದಾರಿ ಆಗ್ತದೆ ಅನ್ನುವ ಒಂದು ಆತ್ಮಸ್ಥೈರ್ಯ. ಹೊಕ್ಕೋಳವನ್ನ ಸೆರಗಲ್ಲಿ ಕಟ್ಕೊಂಡು ಹೊಕ್ಕೊಳವನ್ನ ಆ ತಗೊಂಡು ಹೋಗ್ ಹೋಗಿದ್ದಾನೆ, ಸಾಲಕ್ಕೆ ಹೋಗ್ಯಾನೆ ಮಳೆರಾಯ. ಮಳೆರಾಯ ಎಲ್ಲೂ ಹೋಗಿಲ್ಲ, ನಮಗೋಸ್ಕರ ಸಾಲ ಕೇಳಲಿಕ್ಕೆ ಹೋಗಿದ್ದಾನೆ. ಅಂದ್ರೆ ಅವರ ಒಂದು ಆ ಕಲ್ಪನೆಯ ಜಗತ್ತಿನೊಳಗೆ ತನಗೆ ಸಹಾಯಕ ಆಗ್ತಕ್ಕಂತಹ ಯಾವ ಚರಾಚರ ವಸ್ತುಗಳನ್ನು ಸಹ ದೈವತ್ವವನ್ನ ಆ ಕೊಟ್ಟು ಏನು ಆ ಆರಾಧಿಸಿದ್ರಲ್ಲ ಅವೆಲ್ಲವನ್ನ ಯಾವತ್ತೂ ಅವರು ಬೈಲಿಕ್ಕೆ ಹೋಗ್ತಾ ಇರ್ಲಿಲ್ಲ. ಅವರಿಗೆ ಎಲ್ಲೋ ಒಂದ್ ಕಡೆಗೆ ಈ ಒಂದು ಪ್ರಕೃತಿ ನಮ್ಗೆ ರಕ್ಷಣೆಯನ್ನ ನೀಡ್ತದೆ, ಯಾವತ್ತಿದ್ರು ಒಂದ್ ದಿವಸ ಮಳೆ ಬರ್ತದೆ, ಅಲ್ಲಿವರೆಗೂ ನಾವು ಒಂದಷ್ಟು ಸಮಾಧಾನದಿಂದ ಕಾಯೋಣ ಅನ್ನುವ ಮಾತನ್ನ ಹೇಳ್ತಾರೆ. ಗುಡುಗುಡು ಗುಟ್ಟಿತು ನಡುಬಾನು ಮಿಂಚೀತು, ಗುಡುಗುಡು ಗುಟ್ಟೀತು ನಡುಬಾನು ಮಿಂಚೀತು, ಮೂಡಾದ್ರಿ ಅಂಬು ದಂಡೀನ ಕುದುರೆ ಮೇಲೆ, ಮೂಡಾದ್ರಿ ಅಂಬು ದಂಡೀನ ಕುದುರೆ ಮೇಲೆ, ಚೆಂಡಾಡಿ ಹುಯ್ಯೋ ಮಳೆರಾಯ, ಚೆಂಡಾಡಿ ಹುಯ್ಯೋ ಮಳೆರಾಯ. ಅಂತಿಮವಾಗಿ ಆ ಮಳೆ ಇನ್ನೇನು ಮೋಡ ಆಗ್ತದೆ ಅನ್ನುವಾಗ ಚೆಂಡಾಡಿ ಹೊಯ್ಯೋ ಮಳೆರಾಯ, ನೀನು ಹೋಗಿದೀಯಾ, ಸಾಲಕ್ಕೆ ಸಾಲ ತಗೊಂಡು ಬಂದಿದೀಯಾ, ಈಗ ನಮ್ಗೆ ಸಮೃದ್ಧವಾಗಿ ಮಳೆಯನ್ನ ಸುರಿಸು ಅನ್ನುವ ಮಾತುಗಳನ್ನ ಇಂತಹ ತ್ರಿಪದಿಗಳು ಹೇಳ್ತದೆ. ಇವತ್ತಿಗೂ ಸಹ ಆಚರಣೆಗಳ ಸಾಕಷ್ಟು ಮಳೆ ಬರ್ದೇ ಇದ್ದಾಗ ಹಲವಾರು ರೀತಿಯ ಆಚರಣೆಗಳು ನಮ್ಮ ಜನಪದ ಸಂಸ್ಕೃತಿಯಲ್ಲಿ ಇದಾವೆ. ಕಪ್ಪೆ ಮದುವೆ, ಕತ್ತೆ ಮದುವೆಗಳನ್ನ ಮಾಡ್ತಕ್ಕಂಥದ್ದು, ಹಾಗೇನೆ ಆ ಶಿವನ ಆ ಒಂದು ಮೂರ್ತಿಗೆ ನೀರನ್ನ ಹಾಕ್ತಕ್ಕಂಥದ್ದು, ಕೇಕೆ ಬೊಬ್ಬೆಗಳನ್ನ ಹೊಡೆದು ಗುರ್ಜಿ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಸಹ ಎಲ್ಲ ಒಂದ್ ಕಡೆಗೆ ಆ ಕ ಆ ಒಂದು ಸಂದರ್ಭದಲ್ಲಿ ಆ ಮಳೆ ಬಂದಿಲ್ಲ ಅನ್ನುವ ಹತಾಶೆಯ ನಡುವೆಯೂ ಸಹ ಎಲ್ಲ ಒಂದ್ ಕಡೆಗೆ ಆ ಕ್ಷಣಿಕ ಸಮಾಧಾನವನ್ನ ಕೊಡ್ತಕ್ಕಂತಹ, ಆತ್ಮಸ್ಥೈರ್ಯವನ್ನ ತುಂಬತಕ್ಕಂತಹ ಆಚರಣೆಗಳ ಜೊತೆಗೂಡಿ ಇಂತಹ ತ್ರಿಪದಿಗಳು ಸಹ ಅವರಿಗೆ ಆ ಕೊಂಚ ಸಮಾಧಾನವನ್ನ ತರ್ತಾ ಇದ್ವು. ಹಾಗೇನೆ ಪ್ರಕೃತಿಯು ಸಹ ಯಾವತ್ತಿಗೂ ಜನಪದರಿಗೆ ಅನ್ಯಾಯವನ್ನ ಮಾಡಿಲ್ಲ. ಆ ಕಾ ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಮಳೆ ಬೆಳೆಗಳು ಸಮೃದ್ಧವಾಗಿ ಆಗ್ತಾ ಇತ್ತು. ಆದ್ರೆ ಇವತ್ತು ನಾವು ಪ್ರಕೃತಿಯನ್ನ ಹಾಳು ಮಾಡಿರೋದ್ರಿಂದ ಆ ನಮಗೆ ಸರಿಯಾಗಿ ಮಳೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹಿಂದೆ ಜನಪದರು ಪ್ರಕೃತಿಯನ್ನ ಆಧರಿಸಿ ಆ ಆರಾ ಆರಾಧನೆಗೆ ಒಳಪಡಿಸಿ ದೈವತ್ವವನ್ನ ತುಂಬಿ ದೇವರಾಗಿ ಮೆರೆಸಿ ಅದನ್ನ ಜತನವಾಗಿ ಆ ಕಾಪಾಡ್ಕೊಂಡು ಬಂದಿದ್ರು, ಕಾಪಿಟ್ಕೊಂಡು ಬಂದಿದ್ರು. ಹಾಗಾಗಿ ಅವರಿಗೆ ಕಾಲ ಕಾಲಕ್ಕೆ ಮಳೆರಾಯ ಬರ್ತಾ ಇದ್ದ. ಆದ್ರೆ ಇವತ್ತು ಅದು ಆ ಒಂದು ಪ್ರಕೃತಿ ಅಂತಕ್ಕಂಥದ್ದು ನಾಶ ಆಗ್ತಾ ಇರೋದ್ರಿಂದ ನಮ್ಗೆ ಕಾಲ ಕಾಲಕ್ಕೆ ಮಳೆ ಆಗ್ದೇನೆ ಇಂತಹ ತ್ರಿಪದಿಗಳನ್ನ ಕಟ್ಟಿ ಹಾಡ್ತಾ ಆ ಆ ಮಳೆಯನ್ನ ತರ್ಸ್ಕೊಂಡಂತಹ ಆ ಶಕ್ತಿ ಜನಪದರಲ್ಲಿ ಇತ್ತು. ಆದ್ರೆ ಇವತ್ತು ನಾವು ಆಧುನಿಕ ಕಾಲಘಟ್ಟದಲ್ಲಿ ಮಳೆ ಮೋಡ ಬಿತ್ತನೆ ಮಾಡಿದ್ರೂ ಸಹ ಮಳೆ ಬರ್ಲಾರ್ದಂತಹ ಪ್ರಸಂಗಗಳು ಹೆಚ್ಚಿದ್ದು ಆ ಆರ್ಥಿಕ ಸಂಕಷ್ಟಕ್ಕೆ ನಮ್ಮ ಆ ಕೃಷಿ ಮೂಲ ಸಮಾಜ ಹೋಗ್ತಾ ಇದೆ ಅನ್ನುವಂಥದ್ದು ಖೇದಕರ ಸಂಗತಿ. ಇಂತಹ ಮಳೆರಾಯನ ಆ ತ್ರಿಪದಿಗಳನ್ನ ನೋಡಿದಾಗ ನಾವು ನಮ್ಮ ಒಂದು ಆ ಈ ಕಾಲಘಟ್ಟದ ಪ್ರಕೃತಿಯನ್ನ ನಾವು ಕಾಪಿಟ್ಟುಕೊಂಡಾಗ ಮಳೆ ಬರ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಬೆಳೆ ಬೆಳೆಯೋದೋಗ್ಲಿ, ಕುಡಿಯೋ ನೀರಿಗೂ ಸಹ ಆ ಹಾಹಾಕಾರ ಹೇಳ್ತಕ್ಕಂತಹ ಪ್ರಸಂಗಗಳು ಈಗ ಪ್ರಾರಂಭ ಆಗಿದೆ. ಇಂತಹ ಆತಂಕಕಾರಿ ಬದುಕಲ್ಲಿ ನಾವು ಆಧುನಿಕ ಕಾಲಘಟ್ಟದಲ್ಲಿ ನಿಂತು ನಾವು ಜನಪದರ ಒಂದು ಮೂ ಕೃಷಿ ಮೂಲ ಸಂಸ್ಕೃತಿಯಲ್ಲಿ ಆ ಜಲವನ್ನ ಹೇಗೆ ಅವರು ಸಂರಕ್ಷಿಸ್ತಾ ಇದ್ರು, ಹೇಗೆ ಅದನ್ನ ದೈವೀ ಭಾವದಲ್ಲಿ ಆ ಜತನವಾಗಿ ಕಾಪಿಟ್ಕೊಳ್ತಾ ಇದ್ರು, ಅರಣ್ಯವನ್ನ ಹೇಗೆ ಸಂರಕ್ಷಣೆ ಮಾಡ್ಕೊಳ್ತಾ ಇದ್ರು ಅಂತಕ್ಕಂತಹ ವಿಚಾರಗಳನ್ನ ನಾವು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಕ್ಕಂತಹ ಆ ಒಂದು ಪರಿಸ್ಥಿತಿ ಇವತ್ತು ನಮ್ಗಿದೆ ಅಂತ ಹೇಳ್ತಾ ಧನ್ಯವಾದಗಳು.